ಪಿ ಕ್ಯೂ ಪೂರ್ಣಾಂಕಗಳು, ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ್ಲೆ ಕ್ಯೂ, ಒಂದ್ ಎಷ್ಟಲೇ ಕ್ಯೂ ಅಂದ್ರೆ ಒಂದ್ ಕ್ಯೂಲೆ ಕ್ಯೂ ಆಗಿರ್ತದೆ. P into 1 P minus 3 into Q 3 Q ಆಗಿರ್ತದೆ. ಪೂರ್ಣಾಂಕ ಬಾಗ್ಲೆ ಪೂರ್ಣಾಂಕ ಅಂದ್ರೆ ಅದೇನಾಗಿರ್ತೈತಿ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಸೊ ಏನಾದ್ರೂ ನಾವು ತೂಕ ಮಾಡುವಾಗ ಒಂದ್ ಕಡೆ ಹತ್ತಿ ಒಂದ್ ಕಡೆ ಕಬ್ಬಣ ತೂಕ ಮೀಟರ್ ತೂಕ ಮಾಡಿದ್ರೆ ಹೆಂಗ್ರಿ, ಈ ಕಡೆ ಹತ್ತಿ ಇಟ್ಟು ಅಂದ್ರೆ ಈ ಕಡೆ ಹತ್ತಿ ಇರಬೇಕು, ಎರಡು ಕಡೆ ಏನಾದ್ರೂ ಸೇಮ್ ಇರಬೇಕು. ಆದ್ರೆ ಇಲ್ಲಿ ಏನಾಗತೈತಿ ಅಂದ್ರೆ ಎರಡು ಬೇರೆ ಬೇರೆ ಐತಿ. ಅದ್ರ ಸಂಬಂಧ ಏನಾಗುತ್ತೆ ಅಂದ್ರೆ ಇದು ತಪ್ಪಾಕೈತಿ. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು, ಅವು ಪೂರ್ಣಾಂಕಗಳ ಆಗಿದ್ದಕ್ಕ ಏನಾಗೈತಿ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಆಗೈತಿ. ನಮ್ಮ ಒಂದು ಊಹೆ ಏನ್ರಿ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅನ್ನುವಂತ ನಮ್ದು ಒಂದು ಊಹೆ ತಪ್ಪಾಗೈತಿ. ಅದ್ರ ಸಂಬಂಧ ನಮ್ಗೆ ಏನಪ್ಪಾ ಅಂದ್ರ ಅಸಾಧ್ಯವಾದದ್ದು ಇಲ್ಲಿ ಬರಾಕತ್ತೈತಿ. ಹಲೋ ಸ್ಟೂಡೆಂಟ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿ ಓದ್ಕೋತಿದ್ದೀರಾ ಅಂತ ಹೇಳಿ ಅನ್ಕೋತೀನಿ. ಸೊ ನಾವೇನ್ ಮಾಡ್ತಾ ಇದೀವಿ ಅಂತಂತಂದ್ರ 10ನೇ ತರಗತಿ ಗಣಿತ ವಿಷಯದ ಪ್ರಶ್ನೆಗಳನ್ನ ನೋಡ್ತಾ ಇದ್ವಿ, 2 ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಇದ್ವಿ. ಸೊ ಅದನ್ನ ನಾವ್ ಏನ್ ಮಾಡಿದ್ವಿ ಅಂತಂದ್ರೆ ಹಿಂದಿನ ವಿಡಿಯೋದೊಳಗ 47 ತನಕ 46 ಮತ್ತು 47 ಪ್ರಶ್ನೆಯನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಈ ಒಂದು ವಿಡಿಯೋದೊಳಗೆ ಏನ್ ಮಾಡೋಣ ಅಂತಂದ್ರೆ ನಾವು 48 ಮತ್ತು 49ನೇ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ಇದನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಚಿಕ್ಕದಾಗಿ ನನ್ನ ಪರಿಚಯನ ಮಾಡ್ಕೋತೀನಿ. ನನ್ನ ಹೆಸರು ಮೃತ್ಯುಂಜಯ್. ನಾನೇನ್ ಮಾಡಿದ್ದೇನೆ ಅಂತಂದ್ರೆ ಥರ್ಮಲ್ ಪವರ್ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಒಳಗೆ M.Tech ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆನಂತರ ನಾನು ಗಣಿತ ವಿಷಯವನ್ನ ಬೋಧನೆ ಮಾಡ್ತೇನೆ. ಓಕೆನಾ? ಸೊ ಮತ್ತೆ ಆಗ್ತಾರೆ ಬರೀ ಲೆಕ್ಕ ಸ್ಟಾರ್ಟ್ ಮಾಡೋಣ ಅಂತ. ಸೊ 48ನೇ ಪ್ರಶ್ನೆ ಏನದ್ರಿ, 3 + 2 √5, 3 + 2 √5, ಇದು ಏನಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದನ. ಸೊ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕಂದ್ರೆ ಇದನ್ನ ವೈರುಧ್ಯ ನಿಯಮ. ಓಕೆ, ಸೊ ವೈರುಧ್ಯ ನಿಯಮದಿಂದ ಇದನ್ನ ನಾವು ಸಾಧಿಸ್ತೀವಿ. ಅಂದ್ರೆ ಇದು ಮೊದ್ಲಕ್ಕೆ ನಾವ್ ಏನ್ ಅನ್ಕೋತೀವಿ ಅಂತಂತಂದ್ರ ಇದನ್ನ ನಾವು ಒಂದು ಭಾಗಲಬ್ಧ ಸಂಖ್ಯೆ ಅನ್ಕೊಂಡು ನಾವು ಇದನ್ನ ಊಹೆ ಮಾಡ್ಕೊಂಡು ಏನ್ ಮಾಡ್ತೀವಿ ಅಂತಂತಂದ್ರೆ ಅದನ್ನ ಈ ಲೆಕ್ಕವನ್ನ ಸ್ಟಾರ್ಟ್ ಮಾಡ್ತೀವಿ. ಓಕೆ, ಏನ್ರಿ, 3 + 2 √5 ಒಂದು ಏನಾಗಿರ್ಲಿ, ಭಾಗಲಬ್ಧ ಸಂಖ್ಯೆಯಾಗಿರಲಿ. ಇದು ನಮ್ಮ ಊಹೆ, ಭಾಗಲಬ್ಧ ಸಂಖ್ಯೆಯಾಗಿರಲಿ. ನಾವು ಗ್ಯಾರಂಟಿ ಹೇಳ್ತಾ ಇಲ್ರಿ, ಜಸ್ಟ್ ಒಂದು ಅಂದಾಜು ಏನಪ್ಪಾ ಅಂತಂದ್ರೆ ಇದು ಆಗಿರ್ಲಿ ಅಂತ ತೊಗೊಳಕತ್ತೀವಿ. ಇದನ್ನ ಮುಂದೆ ಲೆಕ್ಕ ಮಾಡ್ಕೊಂತ ಹೋಗೋಣ ಮುಂದೆ ನಮ್ಗೆ ಗೊತ್ತಾಗ್ತೈತಿ ಇದು ಆಗ್ಯದ ಇಲ್ಲೋ ಅಂತಂದೇಳಿ. ಸರಿನಾ? ಇದೊಂದು ಭಾಗಲಬ್ಧ ಸಂಖ್ಯೆ ಅಂದ್ರೆ ನಾವು ಇದನ್ನ ಯಾವ ರೀತಿ ಬರೀಬೋದ್ರಿ, 3 + 2 √5 is equal to ಏನಂತಂದ್ರೆ ಪಿ ಬೈ ಕ್ಯೂ ರೂಪದೊಳಗೆ ಬರಿತೀವಿ. ಆನಂತರ ಈ ಪಿ ಮತ್ತು ಕ್ಯೂ ಏನಾಗಿರ್ತಾವು ಅಂತಂದ್ರೆ ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತಾವು. ಸಹ ಅವಿಭಾಜ್ಯ ಸಂಖ್ಯೆಗಳು, ಸಹ ಅವಿಭಾಜ್ಯ ಸಂಖ್ಯೆಗಳು. ಈ ಸಹ ಅವಿಭಾಜ್ಯ ಸಂಖ್ಯೆಗಳ ಅಂತಂದ್ರೆ ಏನು ಹೇಳ್ತೇವಲ್ರಿ, ಇದನ್ನ ನಾವು ಗಣಿತ ರೂಪದೊಳಗೆ ಯಾವ ರೀತಿ ಹೇಳ್ತೀವಿ ಅಂತಂತಂದ್ರೆ, ಅಂದ್ರೆ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಪಿ ಮತ್ತು ಕ್ಯೂಗಳ ಮಸ ಇವುಗಳ ಮಸ ಏನಾಗಿರ್ತೈತಿ ಅಂತಂದ್ರೆ ಒಂದಾಗಿರ್ತೈತಿ ಅಂತ ಅರ್ಥ. ಓಕೆನಾ? ರೈಟ್. ಸೊ ನಂತರ ಮತ್ತೆ ಏನಾಗಿರ್ತೈತ್ರಿ, ಪಿ ಮತ್ತು ಕ್ಯೂ, ಪಿ ಮತ್ತು ಕ್ಯೂ ಏನ್ರಿ ಪೂರ್ಣಾಂಕಗಳು. ಏನ್ರಿ ಇವು ಪೂರ್ಣಾಂಕಗಳು. ಮತ್ತೆ ಇನ್ನೊಂದು ಏನ್ ಸುದ್ದಿ ಅಂತಂತಂದ್ರೆ ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ಇದನ್ನ ಗಣಿತ ರೂಪದೊಳಗೆ ಬರೆದಾಯ್ತು ಅಂತಂದ್ರೆ ಪಿ ಕ್ಯೂ ಪೂರ್ಣಾಂಕಗಳು, ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು. ನಂತರ ಇಲ್ಲಿಂದ ನಾವು ಇದೇನಪ್ಪಾ ಅಂದ್ರೆ ಇದ್ರ ಎಲ್ಲಾ ಲೆಕ್ಕಕ್ಕೂ ಏನಪ್ಪಾ ಅಂದ್ರೆ ಇದೊಂದು ಮೂರನೇ ಸ್ಟೆಪ್ ರೀ. ಇದ್ರೊಳಗ ಈ ಒಂದನ್ನ ಬಿಟ್ಟು ಈ 3 3 + 2 √5 ಅನ್ನೋದನ್ನ ಬಿಟ್ಟು ಉಳಿದಿದ್ದೆಲ್ಲ ಏನಂತಂದ್ರೆ ಸೇಮ್ ಇರ್ತದ್ರಿ. Okay right. ನಂತರ ಈ ಲೆಕ್ಕ ಮುಂದುವರ್ಸೋದಾಯ್ತು ಅಂದ್ರೆ ಇದನ್ನ ನಾವು ಇದೇ ರೀತಿ ಬರ್ಕೊಳ್ಳೋಣ. 3 + 2 √5 is equal to P divided by Q. ನಮಗೆ √5 ಅಷ್ಟೇ ಉಳಿಬೇಕು ಅಂದ್ರೆ ಮೊದ್ಲಕ್ಕೆ ನಾನು ಮೂರನ್ನ ಈ ಕಡೆ ಕಳಿಸ್ತೀನಿ. 2 √5 is equal to 3 ಈ ಕಡೆ ಹೋದ್ರೆ ಏನಾಗುತ್ತೆ ರೀ? P divided by Q minus 3 ಆಗುತ್ತೆ. ಸರಿನಾ? ನಂತರ ಈ ಎರಡನ್ನ ಈ ಕಡೆ ಕಳ್ಸೋಣ. ಅದಕ್ಕಿಂತ ಮುಂಚೆ ನಾನು ಏನ್ ಮಾಡ್ತೀನಿ ಅಂತಂತಂದ್ರೆ ಇದ್ರದ್ದು ಲಸ ತೆಗಿತೀನಿ. ಓಕೆ, ಮೊದಲಿಗೆ ಈ ಲೆಕ್ಕ ಕರೆಕ್ಟಾಗಿ ಮಾಡ್ಕೊಂಡ್ಬಿಡೋಣ, ಆನಂತರ ಎರಡನ್ನ ಈ ಕಡೆ ತೊಗೊಂಬರೋಣ. ಓಕೆ, ಕ್ಯೂ ಮತ್ತು ಒಂದರ ಲಸ ಏನಾಗಿರ್ತದ್ರಿ? ಕ್ಯೂ ಆಗಿರ್ತೈತಿ. ಕ್ಯೂ ಎಷ್ಟಲೇ ಕ್ಯೂ ಅಂದ್ರೆ ಕ್ಯೂ ಒಂದ್ಲೆ ಕ್ಯೂ, ಒಂದ್ ಎಷ್ಟಲೇ ಕ್ಯೂ ಅಂದ್ರೆ ಒಂದ್ ಕ್ಯೂಲೆ ಕ್ಯೂ ಆಗಿರ್ತದೆ. P into 1 P minus 3 into Q 3 Q ಆಗಿರ್ತದೆ. ಸರಿನಾ? ರೈಟ್. ಸೊ ಈಗ ಏನ್ ಮಾಡೋಣ ಅಂತಂತಂದ್ರೆ ಈ ಎರಡನ್ನ ಈಗ ಬಲಗಡೆ ತಗೊಂಡು ಹೋಗೊಂಡ್ರಿ ಏನಾಗುತ್ತೆ, ಇದು ಇವೆರಡರ ನಡುವೆ ಇಂಟು ಇರ್ತೈತಿ, ಬಲಗಡೆ ಬಂದ್ರೆ ಏನಾಗುತ್ತೆ ರೀ? ಬಾಗ್ಲೆ ಆಗುತ್ತೆ. ಓಕೆ, ಇದು 2 ಕ್ಯೂ ಆಗುತ್ತೆ. ಪಿ ಮೈನಸ್ 3 ಕ್ಯೂ, ಇದು ಇಂಟು ಈ ಕಡೆ ಬಂದ್ರೆ ಬಾಗ್ಲೆ ಆಗುತ್ತೆ. ಬಾಗ್ಲೆ ಬಂದು ಈ ಕ್ಯೂ ಜೊತೆಗೆ ಏನಪ್ಪಾ ಅಂತಂದ್ರೆ ಇಂಟು ಆಗ್ತೈತಿ, ಡಿವೈಡ್ ಬೈ 2 ಕ್ಯೂ ಆಗಿರುತ್ತೆ. ಓಕೆ, ಸೊ ಇಲ್ಲಿ ಪಿ ಮತ್ತು ಕ್ಯೂಗಳು ಏನ್ರಿ? ಪಿ ಮತ್ತು ಕ್ಯೂಗಳು ಏನಪ್ಪಾ ಅಂತಂದ್ರೆ ಪೂರ್ಣಾಂಕಗಳಾಗಿವೆ. ಹಂಗಂದ್ರೆ ಈ ಪೂರ್ಣಾಂಕದೊಳಗೆ ಈ 3 ಕ್ಯೂ ಅನ್ನೋದು ಒಂದು ಪೂರ್ಣಾಂಕ, ಪೂರ್ಣಾಂಕದ ಪೂರ್ಣಾಂಕಗಳಾದ್ರೆ ಬರುವಂತ ಉತ್ತರ ಪೂರ್ಣಾಂಕ ಆಗಿರ್ತೈತಿ. ಇದು ಒಂದು ಪೂರ್ಣಾಂಕ, ಪೂರ್ಣಾಂಕ ಬಾಗ್ಲೆ ಪೂರ್ಣಾಂಕ ಅಂದ್ರೆ ಅದೇನಾಗಿರ್ತೈತಿ? ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ತೈತಿ. ಸರಿನಾ? ರೈಟ್. ಹಂಗಂದ್ರೆ ಇದೇನಪ್ಪಾ ಅಂತಂದ್ರೆ ಒಂದು ಭಾಗಲಬ್ಧ ಸಂಖ್ಯೆ. ಭಾಗಲಬ್ಧ ಸಂಖ್ಯೆ ಕಾರಣ ಏನ್ ಕೊಡ್ತೀರಿ? ಕಾರಣ ಏನಪ್ಪಾ ಅಂದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು, ಅದ್ರ ಸಲುವಾಗಿ ಏನಪ್ಪಾ ಅಂತಂದ್ರೆ ಅದು ಒಂದು ಭಾಗಲಬ್ಧ ಸಂಖ್ಯೆ. ಈ ಬಲಗಡೆ ಭಾಗಲಬ್ಧ ಸಂಖ್ಯೆ ಅಂದ್ರೆ ಎಡಗಡೆ ಭಾಗಲಬ್ಧ ಸಂಖ್ಯೆ ಇರ್ಬೇಕಲ್ಲ, ಆದ್ರ ಸಮಸ್ಯೆ ಏನಾಗ್ಲಿಕತ್ತೈತಿ ಅಂತಂದ್ರೆ ಈ √5 ಅನ್ನೋದೇನ್ರಿ ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ಅಭಾಗಲಬ್ಧ ಸಂಖ್ಯೆ. ಇದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದೊಂದು ಅಭಾಗಲಬ್ಧ ಸಂಖ್ಯೆ. ಓಕೆ ರೈಟ್. ಸೊ ಈಗೇನಪ್ಪಾ ಅಂದ್ರೆ ಎರಡು ಒಂದ ಏನಂದ್ರೆ ಎರಡು ಏನಿರ್ಬೇಕು ಅಂತಂದ್ರೆ ಬಂದ್ರೆ ಏನಂದ್ರೆ ಎರಡು ಭಾಗಲಬ್ಧ ಸಂಖ್ಯೆ ಇರಬೇಕು, ಎರಡು ಇಲ್ಲ ಅಂದ್ರೆ ಎರಡು ಅಭಾಗಲಬ್ಧ ಸಂಖ್ಯೆ ಇರಬೇಕು. ಓಕೆನಾ? ಸೊ ಏನಾದ್ರೂ ನಾವು ತೂಕ ಮಾಡುವಾಗ ಒಂದ್ ಕಡೆ ಹತ್ತಿ ಒಂದ್ ಕಡೆ ಕಬ್ಬಣ ತೂಕ ಮೀಟರ್ ತೂಕ ಮಾಡಿದ್ರೆ ಹೆಂಗ್ರಿ? ಈ ಕಡೆ ಹತ್ತಿ ಇಟ್ಟು ಅಂದ್ರೆ ಈ ಕಡೆ ಹತ್ತಿ ಇರಬೇಕು, ಎರಡು ಕಡೆ ಏನಂದ್ರೆ ಸೇಮ್ ಇರಬೇಕು. ಆದ್ರೆ ಇಲ್ಲಿ ಏನಾಗತ್ತೆ ಅಂದ್ರೆ ಎರಡು ಬೇರೆ ಬೇರೆ ಐತಿ, ಅದ್ರ ಸಂಬಂಧ ಏನಾಗುತ್ತೆ ಅಂದ್ರೆ ಇದು ತಪ್ಪಾಕೈತಿ. ಸೊ ಅದನ್ನ ನಾವು ವಾಕ್ಯ ರೂಪದೊಳಗೆ ಬರ್ತೀವಿ. ಏನ್ರಿ ಇಲ್ಲಿ?
ಇಲ್ಲಿ ಎಲ್ಲಿ ಇಲ್ಲಿ ಏನ್ರಿ p minus 3q divided by 2q ಒಂದು ಭಾಗಲಬ್ಧ ಸಂಖ್ಯೆ. ಇದೇನ್ರಿ ಇದು? ಇದು ಭಾಗಲಬ್ಧ ಸಂಖ್ಯೆ. ಆದ್ರೆ ನಮ್ಗೆ ಈ ಎಡಗಡೆ ಇರುವಂತದ್ದು, ಆದ್ರೆ ಈ ರೂಟ್ 5 ಅನ್ನೋದು ಏನಪ್ಪಾ ಅಂತಂದ್ರ ರೂಟ್ 5 ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ. ಈ ತರ ಬರಕ್ ಸಾಧ್ಯನಾ? ಗಣಿತದೊಳಗೆ ಈ ರೀತಿ ಬರಕ್ ಸಾಧ್ಯನಾ? ಕಡೆ ಯಾಕೆ ಬಂತಿಲ್ಲ? ಈ ಗಣಿತದೊಳಗೆ ಈ ರೀತಿ ಬರಕ್ ಸಾಧ್ಯನಾ ರೀ? ಇಲ್ಲ. ಇದೇನಪ್ಪಾ ಅಂತಂದ್ರೆ ಇದು ಅಸಾಧ್ಯ, ಈ ರೀತಿ ಬರಲ್ಲ, ಇದು ಅಸಾಧ್ಯ. ಓಕೆ, ಆದುದರಿಂದ ಇದು ಯಾಕೆ ಅಸಾಧ್ಯವಾದದ್ದು ಯಾಕೆ ಬಂದೈತಿ ಅಂತಂದ್ರ ನಮ್ಮ ಒಂದು ಊಹೆ ಏನ್ರಿ, ಇದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ಏನೈತಿ ಅಂತಂತಂದ್ರ ಅದು ತಪ್ಪಾಗೈತಿ, ಅದ್ರ ಸಲುವಾಗಿ ಈ ರೀತಿ ಬಂದೈತಿ. ಓಕೆ, ಆದ್ರಿಂದ ಏನ್ರಿ 3 ಪ್ಲಸ್ 2 ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ, ನಮ್ಮ ಊಹೆ ತಪ್ಪಾಗಿದೆ. ಇದು ಏನ್ ಹೇಳ್ತೈತಿ ಅಂತಂದ್ರೆ 3 ಪ್ಲಸ್ 2 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೈತಿ, ಅಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೈತಿ. ಸರಿನಾ? ರೈಟ್. ಓಕೆ, ಸೊ ಇವೇನಪ್ಪಾ ಅಂದ್ರೆ ಕರೆಕ್ಟಾಗಿ ನಮ್ಮ ಸ್ಟೆಪ್ ನೆನಪಲ್ಲಿ, ಯಾಕಂದ್ರೆ ನಮ್ಮ ಎಕ್ಸಾಮ್ಗೆ ಗ್ಯಾರಂಟಿ ಬರುವಂತ ಪ್ರಶ್ನೆ ಆಗಿರ್ತೈತಿ. ಓಕೆ, ರೈಟ್. ಸೊ ನಂತರ 49ನೇ ಪ್ರಶ್ನೆ ನೋಡ್ರಿ, ಏನಿದೆ ಇದು? 2 ರೂಟ್ 3 ಮೈನಸ್ 4 ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತಂದು ಹೇಳಿ ಪ್ರೂವ್ ಮಾಡೋಣ. ಮೊದಲೇ ಏನ್ರಿ ಸೇಮ್ ಸ್ಟೆಪ್, ಒಂದೇದ್ದು ಏನ್ರಿ ಸಾಧನೆ, ಇದನ್ನ ನಾವು ಮೊದಲೇ ಊಹೆ ಮಾಡ್ಕೋತೀವಿ. ಏನಂತ ಊಹೆ ಮಾಡ್ಕೋತೀವಿ? ಇದೊಂದು ಭಾಗಲಬ್ಧ ಸಂಖ್ಯೆ ಅಂತ ಊಹೆ ಮಾಡ್ಕೋತೀವಿ. ಓಕೆ, ಊಹೆ ಏನ್ರಿ 2 ರೂಟ್ 3 ಮೈನಸ್ 4 ಒಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ. ಇದೊಂದು ಭಾಗಲಬ್ಧ ಸಂಖ್ಯೆ ಅಂತಂದ್ರೆ ಏನಾಗಿರ್ತೈತ್ರಿ? ಇದನ್ನ ನಾವು ಯಾವ ರೀತಿ ಬರಿಬೋದು? ಇದನ್ನ ನಾವು ಪಿ ಬೈ ಕ್ಯೂ ರೂಪದೊಳಗೆ ಬರಿಬೋದು. Okay, so P by Q ರೂಪದಾಗ ಬರೀದಾತಂದ್ರೆ ಪಿ ಏನ್ ಮತ್ತು ಕ್ಯೂ ಏನಾಗಿರ್ತಾವ ಅಂತಂದ್ರೆ ಪಿ ಮತ್ತು ಕ್ಯೂ ಏನಾಗಿರ್ತಾವ್ರಿ? ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತಾವು. ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯ ಸಂಖ್ಯೆಗಳು. ಓಕೆ, ಇದನ್ನ ಗಣಿತ ರೂಪದೊಳಗೆ ಬರಿ ಅಂದ್ರೆ ಯಾವ ರೀತಿ ಬರ್ತೀವಿ? ಇದನ್ನ ಗಣಿತ ರೂಪದೊಳಗೆ ಬರಿ ಅಂತಂತಂದ್ರೆ ಪಿ ಮತ್ತು ಕ್ಯೂಗಳದ್ದು ಮಸ ಏನಾಗಿರ್ತೈತಿ ಅಂತಂತಂದ್ರ ಒಂದಾಗಿರ್ತದೆ. ಪಿ ಮತ್ತು ಕ್ಯೂಗಳ ಮಸ ಏನಾಗಿರ್ತೈತ್ರಿ? ಒಂದಾಗಿರ್ತೈತಿ, ರೈಟ್. ಹಾಗಂದ್ರೆ ಪಿ ಮತ್ತು ಕ್ಯೂಗಳು ಎಂತ ಸಂಖ್ಯೆಗಳಾಗಿರ್ತಾವ್ರಿ? ಪೂರ್ಣಾಂಕಗಳಾಗಿರ್ತಾವು. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಮತ್ತೆ ಇದ್ರೊಳಗೆ ಇನ್ನೂ ಒಂದು ಕಂಡೀಷನ್ ಅದರಿ, ಏನಪ್ಪಾ ಅಂತಂದ್ರೆ ಕ್ಯೂ ಏನಾಗಿರ್ಬಾರ್ದ್ರಿ? 0 ಆಗಿರಬಾರ್ದು. ಇದ್ರ ಜೊತೆಗೆ ನಾವು ಇದನ್ನ ಗಣಿತ ರೂಪದೊಳಗೆ ಬರೆದ್ವಿ ಅಂತಂದ್ರ ಪಿ ಕ್ಯೂ ಏನಪ್ಪಾ ಅಂತಂದ್ರೆ ಪೂರ್ಣಾಂಕಗಳು, ಮತ್ತೆ ಕ್ಯೂ ಏನಾಗಿರ್ಬಾರ್ದು ಅಂದ್ರೆ 0 ಆಗಿರ್ಬಾರ್ದು, ಸರಿನಾ? ಸೊ ಇದು ಮೊದಲನೇ ಸ್ಟೆಪ್ ಮುಗೀತು. ಎರಡನೇ ಸ್ಟೆಪ್ ನಾವೇನಂದ್ರೆ ಇಲ್ಲಿಂದ ಲೆಕ್ಕ ಕಂಟಿನ್ಯೂ ಮಾಡ್ತೀವಿ. 2 √3 - 4 is equal to P divided by Q. ಏನ್ ಮಾಡ್ಬೇಕ್ರಿ? ಈ √3 ಒಂದೇ ನಮ್ಗೆ ಇಲ್ಲಿ ಎಡಗಡೆ ಉಳಿಬೇಕು, ಉಳಿದದನ್ನೆಲ್ಲ ಬಲಗಡೆ ಕಳ್ಸೋಣ. ಹಂಗಂದ್ರೆ ಫಸ್ಟ್ -4 ಇದ್ದದನ್ನ ಅದನ್ನ ಬಲಗಡೆ ಕಳ್ಸೋಣ, ಅದೇನಾಗತ್ರಿ? +4 ಆಗ್ತದೆ. ಓಕೆ, ಇಲ್ಲಿ ಕೆಳಗಡೆ ಛೇದೊಳಗೆ ಏನೂ ಇಲ್ಲ ಅಂತಂದ್ರೆ ಇದು ಒಂದಿರ್ತೈತಿ, ಸರಿನಾ? ರೈಟ್. ಈಗ ಏನ್ರಿ 2 √3, ಈ ಕ್ಯೂ ಮತ್ತು ಒಂದ್ಗಳ ಲಸ ಏನ್ ಬರ್ತರಿ? ಕ್ಯೂ ಬರುತ್ತ. ಕ್ಯೂ ಎಷ್ಟಲೇ ಕ್ಯೂ? ಕ್ಯೂ ಒಂದ್ಲೆ ಕ್ಯೂ, ಒಂದ್ ಎಷ್ಟಲೇ ಕ್ಯೂ? ಒಂದ ಕ್ಯೂಲೆ ಕ್ಯೂ. 1 ಇಂಟು ಪಿ ಅಂದ್ರೆ ಪಿ ಬರುತ್ತೆ, ಪ್ಲಸ್ 4 ಇಂಟು ಕ್ಯೂ ಅಂದ್ರೆ ಏನ್ ಬರುತ್ತೆ? 4 ಕ್ಯೂ ಬರುತ್ತೆ, ಸರಿನಾ? ಇಲ್ಲಿ ಎರಡನ್ನ ಬಲಗಡೆ ತಗೊಂಡೋಗೋಣ. ಇದು ಎರಡರ ನಡುವೆ ಇಂಟು ಐತ್ರಿ, ಬಲಗಡೆ ಹೋದ್ರೆ ಏನಾಗುತ್ತೆ ಅಂದ್ರೆ ಬಾಗ್ಲೆ ಆಗುತ್ತೆ. ಅಂದ್ರೆ √3 is equal to ಏನಾಗುತ್ತೆ? ಪಿ ಪ್ಲಸ್ 4 ಕ್ಯೂ ಡಿವೈಡೆಡ್ ಬೈ ಇದು ಬಂದು ಈ ಕಡೆ ಬಂದು ಬಾಗ್ಲೆ ಆಗಿ ಇದ್ರ ಜೊತೆ ಗುಣಾಕಾರ ಆಗುತ್ತೆ. ಇದೇನಂದ್ರೆ ಬಾಗ್ಲೆ 2 ಕ್ಯೂ ಆಗುತ್ತೆ. ಇಲ್ಲಿ ಪಿ ಅನ್ನೋದು ಮತ್ತೆ ಕ್ಯೂ ಅನ್ನೋದು ಏನಂದ್ರೆ ಪೂರ್ಣಾಂಕಗಳಾಗ್ಯವು. ಹಂಗಂದ್ರೆ ಪಿ ಪ್ಲಸ್ 4 ಕ್ಯೂ ಅನ್ನೋದು ಏನಾಗುತ್ತೆ ಅಂದ್ರೆ ಒಂದು ಪೂರ್ಣಾಂಕ ಆಗುತ್ತೆ. ಇಲ್ಲಿ ಕೆಳಗಡೆ ಕ್ಯೂ ಅನ್ನೋದು ಒಂದು ಪೂರ್ಣಾಂಕ, 2 ಕ್ಯೂ ಅನ್ನೋದು ಒಂದು ಪೂರ್ಣಾಂಕ ಆಗುತ್ತೆ. ಅಂಶನೂ ಪೂರ್ಣಾಂಕ, ಛೇದನು ಪೂರ್ಣಾಂಕ. ಹಂಗಂದ್ರೆ ಇದು ಒಂದು ಏನಾಗುತ್ತಪ್ಪ ಅಂತಂದ್ರೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಇದೇನಾಗುತ್ತೆ? ಇದೊಂದು ಭಾಗಲಬ್ಧ ಸಂಖ್ಯೆ. ಓಕೆ, ಸೊ ಇದೊಂದು ಭಾಗಲಬ್ಧ ಸಂಖ್ಯೆ. ಕಾರಣ ಬರೀರಿ ಅಂತ ಬರ್ತೀವಿ. ಏನಪ್ಪಾ ಅಂತಂದ್ರೆ ಇದಕ್ಕೆ ಕಾರಣ ಏನಂತಂದ್ರೆ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ಅವು ಪೂರ್ಣಾಂಕಗಳ ಆಗಿದ್ದಕ್ಕ ಏನಾಗೈತಿ ಅಂತಂದ್ರೆ ಇದು ಭಾಗಲಬ್ಧ ಸಂಖ್ಯೆ ಆಗೈತಿ. ಹಾಗಂದ್ರೆ √3 ಏನ್ರಿ? √3 ಅನ್ನೋದು ಏನಪ್ಪಾ ಅಂತಂದ್ರೆ ಇದೊಂದು ಅಭಾಗಲಬ್ಧ ಸಂಖ್ಯೆ, ಇದೊಂದು ಅಭಾಗಲಬ್ಧ ಸಂಖ್ಯೆ, ರೈಟ್. ಸೊ ಏನ್ರಿ, ಒಂದ್ ಕಡೆ ಭಾಗಲಬ್ಧ ಸಂಖ್ಯೆ, ಇನ್ನೊಂದ್ ಕಡೆ ಅಭಾಗಲಬ್ಧ ಸಂಖ್ಯೆ ಬರ್ಲಿಕ್ಕಿಲ್ಲ. ಓಕೆ, ಹಂಗ ಬಂದೈತಿ ಅಂತಂದ್ರೆ ಅದು ಗಣಿತದೊಳಗೆ ಏನಪ್ಪಾ ಅಂತಂದ್ರೆ ತಪ್ಪಾಗೈತಿ ಅಂತ. ಯಾಕೆ ತಪ್ಪಾಗೈತಿ? ಯಾಕೆ ತಪ್ಪಾಗೈತಿ ಅಂತಂದ್ರೆ ನಮ್ಮ ಒಂದು ಊಹೆ ಏನ್ರಿ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರ್ಲಿ ಅನ್ನುವಂತ ನಮ್ದು ಒಂದು ಊಹೆ ತಪ್ಪಾಗೈತಿ. ಅದ್ರ ಸಂಬಂಧ ನಮ್ಗೆ ಏನಪ್ಪಾ ಅಂದ್ರೆ ಅಸಾಧ್ಯವಾದದ್ದು ಇಲ್ಲಿ ಬರಾಕತ್ತೈತಿ. ಅದನ್ನ ವಾಕ್ಯ ರೂಪದೊಳಗೆ ಬರೀನ್ರಿ. ಇಲ್ಲಿ P plus 4 Q divided by Q ಒಂದು ಭಾಗಲಬ್ಧ ಸಂಖ್ಯೆ, ಇದೊಂದು ಭಾಗಲಬ್ಧ ಸಂಖ್ಯೆ. ಓಕೆ, ಆದ್ರೆ ಸಮಸ್ಯೆ ಏನಾಗ್ಲಿಕ್ಕತೈತಿ ಅಂತಂದ್ರೆ ರೂಟ್ ಮೂರು ಅಭಾಗಲಬ್ಧ ಸಂಖ್ಯೆ. ರೂಟ್ ಮೂರು ಅನ್ನೋದೇನಪ್ಪಾ ಅಂತಂದ್ರೆ ಒಂದು ಅಭಾಗಲಬ್ಧ ಸಂಖ್ಯೆ, ರೈಟ್? ಸೊ ಈ ರೀತಿ ಬರ್ಲಿಕ್ಕೆ ಸಾಧ್ಯನಾ? ಇಲ್ಲ ರೀ, ಇದು ಅಸಾಧ್ಯ, ಇದು ಅಸಾಧ್ಯ. ಓಕೆ, ಸೊ there four ಏನ್ರಿ ನಾವು ಕೊಟ್ಟಂತದನ್ನ ನಾವು ಎದ್ರ ಸಲುವಾಗಿ ಹಿಂಗಾಗಿತ್ತು ಅಂತಂದ್ರೆ 2 ಘಾತ 2 ರೂಟ್ 3 ಮೈನಸ್ 4 1 ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಮ್ಮ ಊಹೆ ತಪ್ಪಾಗಿದೆ. ಹಂಗಂದ್ರೆ ಸರಿ ಏನ್ರಿ? ಸರಿ ಏನಪ್ಪಾ ಅಂತಂತಂದ್ರೆ 2 ಸ್ಕ್ವೇರ್ ರೂಟ್ 3 ಮೈನಸ್ 4 ಒಂದು ಅಭಾಗಲಬ್ಧ ಸಂಖ್ಯೆ, ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಅದೊಂದು ಅಭಾಗಲಬ್ಧ ಸಂಖ್ಯೆ. ಈ ರೀತಿಯಾದಂಥ ಪ್ರಶ್ನೆಗಳು ನಮ್ಮ ಎಕ್ಸಾಮಿಗೆ 2 ಮಾರ್ಕ್ಸ್ ಬರ್ತಾವೆ. ಇದನ್ನ ಪಾಸ್ ಮಾಡಿಕೊಂಡು ಕಾಪಿ ಮಾಡ್ಕೊಡ್ರಿ. ಓಕೆ, ಸೊ ಈ ಒಂದು ವಿಡಿಯೋದೊಳಗೆ ನಾವೇನ್ ಮಾಡಿದ್ವಿ ಅಂತಂತಂದ್ರೆ ನಮ್ಮ 10ನೇ ತರಗತಿ ಗಣಿತ ವಿಷಯದ ವಾಸ್ತವ ಸಂಖ್ಯೆಗಳು ಪಾಠದ ಏನಪ್ಪಾ ಅಂತಂದ್ರೆ ನಾವು 2 ಇಂಪಾರ್ಟೆಂಟ್ ಕ್ವಶನ್ಸ್ ಅನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಇನ್ನೂ ಏನಪ್ಪಾ ಅಂತಂದ್ರೆ ಒಂದಿಷ್ಟು ನಮ್ಗೆ ವಾಕ್ಯ ರೂಪದೊಳಗೆ ಪ್ರಶ್ನೆ ಕೇಳುವಂತ ಪ್ರಶ್ನೆಗಳು ಒಂದಿಷ್ಟು ಅದಾವ್ರಿ. ಅಂತ ಪ್ರಶ್ನೆಗಳನ್ನ ನಾವೇನ್ ಮಾಡೋಣ ಅಂತಂದ್ರೆ ಮುಂದಿನ ವಿಡಿಯೋ ಒಳಗೆ ಡಿಸ್ಕಸ್ ಮಾಡೋಣ ಅಂತ. ಓಕೆ, ಸೊ ನೀವು ನನ್ನ ಈ ಒಂದು ಪಾಠವನ್ನು ಕೇಳಿ ನಿಮ್ಗೆ ಏನಾದ್ರೂ ಚೆನ್ನಾಗಿ ಅರ್ಥ ಆಗಿತ್ತು ಅಂದ್ರೆ ಸರಿ, ಇಲ್ಲ ಸರ್ ನಮ್ಗೆ ಇನ್ನೂ ಸ್ವಲ್ಪ ಡೌಟ್ಸ್ ಇದಾವು, ಬೇರೆ ಪ್ರಶ್ನೆಗಳದಾವು, ನೀವು ಹೇಳಿದಂತ ಪ್ರಶ್ನೆಗಳನ್ನ ಬಿಟ್ಟು ಬೇರೆ ಪ್ರಶ್ನೆಗಳದಾವು ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ರಿ. ನಾನು ಸ್ವಲ್ಪ ಟೈಮ್ ಒಳಗೆ ಏನಪ್ಪಾ ಅಂದ್ರೆ ನಿಮ್ಗೆ ಆನ್ಸರ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರ್ತೇನೆ. ಓಕೆ, ಸೊ ನಿಮ್ಮ ಓದು ಚೆನ್ನಾಗಿರ್ಲಿ, ನೀವು ಓದಿದ್ದೆಲ್ಲ ಏನಪ್ಪಾ ಅಂದ್ರೆ ಚೆನ್ನಾಗಿ ನಿಮ್ಗೆ ಅರ್ಥ ಆಗ್ಲಿ, ನಿಮ್ಮ ಭವಿಷ್ಯ ಉಜ್ವಲ ಆಗಿರ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.